ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಈಗ ತಾನೇ ಅಫಿಷಿಯಲ್ಲಾಗಿ ಟಿ ಇ ಟಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಈಗಾಗಲೇ ನಾನು ಅಧಿಸೂಚನೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ, ಆದರೆ ಅದು ಅಧಿಕೃತವಾದಂಥ ಮಾಹಿತಿ ಅಲ್ಲ ಅಂತೇಳಿ ನಾನು ಏನು ಮಾಡಿದ್ದೆ ಅಂದ್ರೆ ಅದರಲ್ಲಿ ಒಂದು ತಿಳಿಸಿದ್ದೆ ಅಂತಕ್ಕಂಥದ್ದು. ಆದರೆ ಇವಾಗ ತಾನೇ ಅಧಿಕೃತವಾಗಿ ಏನು ಮಾಡಲಾಗಿದೆ ಅಂದ್ರೆ ಟಿ ಇ ಟಿ ಪರೀಕ್ಷೆಗೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಯಾವ್ಯಾವ ದಿನಾಂಕದಂದು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗ್ತದೆ, ಪರೀಕ್ಷೆ ಯಾವಾಗ ನಡೀತದೆ, ಅದರ ಜೊತೆಗೆ ಫಲಿತಾಂಶ ಯಾವಾಗ ಪ್ರಕಟಗೊಳ್ತದೆ ಅಂತಕ್ಕಂಥದ್ರ ಬಗ್ಗೆ, ಅದರ ಜೊತೆಗೆ ಯಾವ್ಯಾವ ವಿಷಯಗಳನ್ನು ನಾವು ಓದಿಕೊಳ್ಳಬೇಕು ಅಂತಕ್ಕಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಅದಕ್ಕಿಂತ ಮೊದಲು ಮೊದಲ ಬಾರಿಗೆ ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಹಾಗಾದರೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅಧಿಸೂಚನೆಯನ್ನು ಅಧಿಕೃತವಾಗಿ ಹೊರಡಿಸಲಾಗಿದೆ ಅಂತಕ್ಕಂಥದ್ದು ನೀವಿಲ್ಲಿ ನೋಡ್ಬೋದು. ಡೇಟನ್ನು ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದಂಥ ಒಂದು ಅಧಿಸೂಚನೆಯಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಪ್ರಮುಖ ದಿನಾಂಕಗಳು ಅಂತೇಳಿ ಕಂಡು ಬರ್ತಾವ. ಯಾವ್ಯಾವ ದಿನಾಂಕದಂದು ಏನೇನು ಪ್ರೊಸೆಸ್ ಇದೆ ಅಂತಕ್ಕಂಥದ್ರ ಬಗ್ಗೆ ನೋಡಿ. ಮೊದಲನೇದಾಗಿ ಅರ್ಜಿ ಸಲ್ಲಿಕೆ ಅಂತಕ್ಕಂಥದ್ದು ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗ್ತದೆ. ಪರೀಕ್ಷಾ ದಿನಾಂಕ ಅಂತೇಳಿ ಇಲ್ಲಿ ನೀವು ನೋಡ್ಬೋದು. ಪರೀಕ್ಷೆ ಯಾವ ರೀತಿ ಅಂದ್ರೆ ಅಪ್ಲೈನ್ ಮೂಲಕ ನಡೀತದ ಅಂತೇಳಿ ಏನು ಮಾಡಿದ್ದಾರೆ ಅಂದ್ರೆ ಅಧಿಸೂಚನೆಯಲ್ಲಿ ಹೊರಡಿಸಿದ್ದಾರೆ. ಈಗಾಗಲೇ ನಾನು ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಮಾಹಿತಿಯನ್ನು ಒದಗಿಸಿದ್ದೆ. ಈಗ ಅಧಿಸೂಚನೆಯಲ್ಲಿ ಅವರು ಅಪ್ಲೈನ್ ಮೂಲಕ ನಾವೇನು ಮಾಡ್ತೀವಿ ಅಂದ್ರೆ ಪರೀಕ್ಷೆಯನ್ನು ನಡೆಸ್ತೀವಿ ಅಂತೇಳಿ ಏನು ಮಾಡಿದ್ರೆ ತಿಳಿಸಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಹಾಗಾದರೆ ಪತ್ರಿಕೆ ಒಂದು ಅಂದರೆ ಒನ್ ಟು ಫಿಫ್ತ್ ನೀವೇನಾದರೂ ಟೀಚರ್ ಆಗಬೇಕಾದ್ರೆ ಪತ್ರಿಕೆ ಒನ್ನನ್ನು ಬರಿಬೇಕಾಗ್ತದೆ. ಸಿಕ್ಸ್ ಟು ಏಯ್ತ್ ಏನಾದರೂ ಟೀಚರ್ ಆಗಬೇಕಾದ್ರೆ ಪತ್ರಿಕೆ ಟೂ ಅನ್ನು ನೀವೇನು ಮಾಡಬೇಕಾಗ್ತದೆ, ಪರೀಕ್ಷೆಯನ್ನು ಬರಿಬೇಕಾಗ್ತದೆ. ಹಾಗಾದರೆ ಪತ್ರಿಕೆ ಒಂದರ ಪರೀಕ್ಷೆ ಯಾವಾಗಿದೆ ಅಂದ್ರೆ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ದಿವಸ, ಸಮಯ ಮುಂಜಾನೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಪರೀಕ್ಷೆ ನಡೀತದೆ. ಅದರ ಜೊತೆಗೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಆವತ್ತೇ ಅಂದರೆ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಸಮಯ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ಪರೀಕ್ಷೆಯನ್ನು ನಾವು ನಡೆಸ್ತೀವಿ ಅಂತೇಳಿ ಏನು ಮಾಡಿದ್ದಾರೆ ಅಂದ್ರೆ ಈ ಅಧಿಸೂಚನೆಯಲ್ಲಿ ಪರೀಕ್ಷಾ ದಿನಾಂಕವನ್ನು ಏನು ಮಾಡಲಾಗಿತ್ತು ಅಂದ್ರೆ ನೀಡಲಾಗಿದೆ ಅಂತಕ್ಕಂಥದ್ದು. ಕೇವಲ ನಿಮಗೆ ಒಂದು ನಲವತ್ತೊಂಬತ್ತು ದಿನಗಳು, ಇವತ್ತಿನಿಂದ ಹಿಡಿದ್ರೆ ನಲವತ್ತೊಂಬತ್ತು ದಿನಗಳು ಮಾತ್ರ ನಿಮಗೆ ಏನಾಗ್ತಾವಂದ್ರೆ ಟಿ ಇ ಟಿ ಪರೀಕ್ಷೆಗೆ ತಯಾರಿಯನ್ನು ನಡೆಸಲು ಸಮಯ ಸಿಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಭಾಳ ಕಡಿಮೆ ಸಮಯದಲ್ಲಿ ಟಿ ಇ ಟಿ ಪರೀಕ್ಷೆಗೆ ಪರೀಕ್ಷೆಯನ್ನು ನಡೆಸೋಕೆ ಒಂದು ಪ್ರೊಸೆಸನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದು. ಹಾಗಾದರೆ ಇನ್ನೂ ಏನೇನು ಮಾಹಿತಿಗಳು ಇವೆ ಅಂತಕ್ಕಂಥದ್ರ ಬಗ್ಗೆ ಈ ಒಂದು ನಾವು ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ನೀವಿಲ್ಲಿ ನೋಡ್ಬೋದು, ಅರ್ಹತೆಗಳಿಗೆ ಸಂಬಂಧಪಟ್ಟಂತೆ ಏನಿದೆಯಲ್ಲ, ಒನ್ ಟು ಫಿಫ್ತ್ ಬರಿಬೇಕಾದ್ರೆ ಡಿ ಎಡ್ ಕಂಪ್ಲೀಟ್ ಆಗಿರಬೇಕಾಗ್ತದೆ. ಸಿಕ್ಸ್ ಟು ಏಯ್ತ್ ಆಗಬೇಕಾದ್ರೆ ಬಿ ಎಡ್ ಅಂತಕ್ಕಂಥದ್ದು ಕಂಪ್ಲೀಟ್ ಆಗಬೇಕಾಗ್ತದೆ. ಅದರ ಜೊತೆಗೆ ನೀವಿಲ್ಲಿ ನೋಡ್ಬೋದು. ಹಾಗಾದರೆ ಪರೀಕ್ಷಾ ಶುಲ್ಕ ಚಾನಲ್ ಎಷ್ಟಿದೆ ಅಂತಕ್ಕಂಥದ್ದು, ಇತ್ತೀಚೆಗೆ ಹೆಚ್ಚಿನ ಒಂದು ಶುಲ್ಕವನ್ನು ವಿಧಿಸ್ತಕ್ಕಂಥ ಕೆಲಸವನ್ನು ಸರ್ಕಾರದವರು ಮಾಡ್ತಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಎಷ್ಟು ಪರೀಕ್ಷಾ ಶುಲ್ಕವಿದೆ ಅಂತಕ್ಕಂಥದ್ದು ನೋಡಿರಿ. ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಪೇಪರ್ ಒನ್ ಅಥವಾ ಪೇಪರ್ ಟು, ಕೇವಲ ಒಂದು ಪೇಪರನ್ನು ನೀವೇನಾದರೂ ಅಟೆಂಡ್ ಮಾಡೋರಿದ್ರ ಅಥವಾ ಬರೆಯೋರಿದ್ರ ಅಥವಾ ಅರ್ಜಿಯನ್ನು ಒಂದು ಪೇಪರ್ಗೆ ಮಾತ್ರ ಸಲ್ಲಿಕೆ ಮಾಡೋರಿದ್ರಿ ಅಂದ್ರೆ, ನೀವು ಯಾರೆಲ್ಲ ಸಾಮಾನ್ಯ ವರ್ಗ two A two B three A three ಬಿದವರದಿರಲ್ಲ, ಅವರು ಏಳು ನೂರು ರೂಪಾಯಿಗಳನ್ನು ಚಾನಲ್ ಕಟ್ಟಬೇಕಾಗ್ತದೆ. ಅದರ ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ ಒಂದರವರು ಮಾತ್ರ ಮುನ್ನೂರ ಐವತ್ತು ರೂಪಾಯಿಗಳನ್ನ ನೀಡಬೇಕಾಗ್ತದೆ ಕೇವಲ ಒಂದು ಪೇಪರ್ಗೆ. ಅದರ ಜೊತೆಗೆ ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇದೆ ಅಂತಕ್ಕಂಥದ್ದು. ಹಾಗಾದರೆ ಸರ್, ನಾವು ಎರಡೂ ಪೇಪರನ್ನು ಅಟೆಂಡ್ ಮಾಡೋರಿದ್ದೀವಿ, ಇತ್ತು ಡಿ ಎಡು ಆಗಿದೆ, ಬಿ ಎಡು ಆಗಿದೆ, ಪೇಪರ್ ಒನ್ನೂ ಬರೆಯೋರಿದ್ದೀವಿ, ಪೇಪರ್ ಟೂನೂ ಬರೆಯೋರಿದ್ದೀವಿ ಅಂತೇಳಿ ನೀವೇನಾದರೂ ಅಂದ್ರೆ, ಪೇಪರ್ ಒನ್ ಹಾಗೂ ಪೇಪರ್ ಟೂಗೆ ಒಂದು ಸಾವಿರ ರೂಪಾಯಿ ಚಾನಲ್ ಸಾಮಾನ್ಯ ವರ್ಗ two A two B three A three ಬಿಗೆ ಸಂಬಂಧಪಟ್ಟಿದೆ. ಮತ್ತು ಎಸ್ ಸಿ ಎಸ್ ಟಿ ಹಾಗೂ ಕೆಟಗರಿ ಒನ್ಗೆ ಐದು ನೂರು ರೂಪಾಯಿಗಳನ್ನು ಏನು ಮಾಡಲಾಗಿತ್ತು ಅಂದ್ರೆ ಎರಡೂ ಪೇಪರ್ಗಳಿಗೆ ಸೇರಿಸಿ ಒಂದು ಚಾನಲನ್ನು ನಿಗದಿಪಡಿಸಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತೀವಿ. ಅದರ ಜೊತೆಗೆ ನಿಮಗಿಲ್ಲಿ ಹಾಗಾದ್ರೆ ಹಾಲ್ ಟಿಕೆಟನ್ನು ಯಾವಾಗ ಬಿಡ್ತಾರಂತೇಳಿ ನೀವು ಏನಾದರೂ ಪ್ರಶ್ನೆ ಕೇಳಿದ್ರಿ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Karnataka T E T two thousand twenty ಫೈವ್ರ ಪರೀಕ್ಷೆಯ ಪ್ರವೇಶ ಪತ್ರವನ್ನು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲಾಖಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಏನು ಮಾಡ್ಬೋದು ಅಂದರೆ ಪಡೆದುಕೊಳ್ಳಬಹುದು ಅಂತಕ್ಕಂಥದ್ರ ಬಗ್ಗೆ. ಅಂದರೆ ಡಿಸೆಂಬರ್ ಒಂದರಿಂದ ಏಳರವರೆಗೆ ಹಾಲ್ ಟಿಕೆಟನ್ನು ಹೊರಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರಂತಕ್ಕಂಥದ್ದು. ಅದರ ಜೊತೆಗೆ ನೀವು ಶಿಕ್ಷಕರ ಒಂದು ಅರ್ಹತಾ ಪರೀಕ್ಷೆಯ ವೇಳಾಪಟ್ಟಿಯನ್ನು ಇಲ್ಲಿ ನೋಡಿದರೆ ನೀವು ಈಗಾಗಲೇ ನೋಡಿದಿರಿ. ಅಂದ್ರೆ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ದಿವಸ ಪೇಪರ್ ಒಂದು ಮುಂಜಾನೆ ಇರ್ತದೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆ. ಪೇಪರ್ ಟು ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ, ಅಂದರೆ ಎರಡು ಗಂಟೆ ಮೂವತ್ತು ನಿಮಿಷಗಳವರೆಗೆ ಇದಕ್ಕೊಂದು ಸಮಯವನ್ನು ಏನು ಮಾಡಲಾಗಿದೆ ಅಂದ್ರೆ ನಿಗದಿಯನ್ನು ಪಡಿಸಲಾಗಿದೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತೀವಿ.
ಅದರ ಜೊತೆಗೆ ಇನ್ನೂ ಏನೇನು ಮಾಹಿತಿ ಇದೆ ಅಂದರೆ ನೋಡಿ, ನಾವು ಸಿಲೆಬಸ್ಗೆ ಬಂದ್ಬಿಡೋಣ. ಯಾವ ರೀತಿಯಾದಂಥ ಪ್ರಶ್ನೆ ಪತ್ರಿಕೆ ಕಂಡು ಬರ್ತದ ಅಂತಕ್ಕಂಥದ್ದು. ಹಾಗಾದರೆ ನಾವು ಪೇಪರ್ ಒನ್ಗೆ ಮೊದಲನೇದಾಗಿ ನೋಡೋಣ. ಪೇಪರ್ ಒಂದು ಪತ್ರಿಕೆ ಒಂದು ಅಂತಿದೆ, ನೀವಿಲ್ಲಿ ನೋಡಬಹುದು. ಒಂದರಿಂದ ಐದನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಅಂತಕ್ಕಂಥದ್ದು ಇದೆ. ಹಾಗಾದರೆ ಎಷ್ಟು ಪ್ರಶ್ನೆಗಳಿರ್ತಾವ, ಎಷ್ಟು ಅಂಕಗಳಿರ್ತಾವ, ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಇರ್ತಾವ ಅಂತಕ್ಕಂಥದ್ರ ಬಗ್ಗೆ ಇಲ್ಲಿ ನೋಡೋಣ. ಮೊದಲನೇದಾಗಿ ಭಾಷೆ ಒಂದು ಕಡ್ಡಾಯ ಅಂತಕ್ಕಂಥದ್ದು, ಮೂವತ್ತು ಪ್ರಶ್ನೆಗಳಿರ್ತಾವ, ಮೂವತ್ತು ಅಂಕಗಳು ಅಂತಕ್ಕಂಥದ್ದು. ಇಲ್ಲಿ ನೀವು ಭಾಷೆ ಒಂದರನ್ನು ಕನ್ನಡ ತೊಗೋಬೋದು, ಇಂಗ್ಲೀಷ್ ತೊಗೋಬೋದು, ನಿಮ್ಮ ನಿಮ್ಮ ಮಾತೃಭಾಷೆಗಳಲ್ಲಿ ನೀವೇನು ಮಾಡ್ಬೋದು, ಭಾಷೆ ಒಂದನ್ನು ತೆಗೆದುಕೊಳ್ಳಬಹುದು. ಭಾಷೆ ಎರಡು ಇಲ್ಲೂ ಕೂಡ ಮೂವತ್ತು ಪ್ರಶ್ನೆಗಳಿರ್ತಾವೆ, ಮೂವತ್ತು ಅಂಕಗಳು ಅಂತಕ್ಕಂಥದ್ದು. ಇನ್ನು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂತಕ್ಕಂಥದ್ದು, ಇದು ಕೂಡ ಕಡ್ಡಾಯವಾಗಿರ್ತದೆ, ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು. ಇನ್ನು ಗಣಿತಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳಿರ್ತವೆ, ಮೂವತ್ತು ಅಂಕಗಳು. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು. ಅದರ ಜೊತೆಗೆ ಸಮಾಜ ಅಧ್ಯಯನ, ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ಅಭ್ಯರ್ಥಿಗಳಿಗೆ ಮಾತ್ರ, ಇದು ನಿಮಗಲ್ಲ, ಇದು ಅಂಧ ಅಭ್ಯರ್ಥಿಗಳಿಗೆ ಮಾತ್ರ ಏನಿರ್ತದಂದ್ರೆ ಸಂಬಂಧಪಟ್ಟಂಥದ್ದು. ಸಮಾಜ ವಿಜ್ಞಾನದ ಪ್ರಶ್ನೆಗಳು ಅರವತ್ತು ಇರ್ತಾವಂತಕ್ಕಂಥದ್ದು. ಹಾಗಾದರೆ ಒಟ್ಟು ಒಂದು ನೂರ ಐವತ್ತು ಪ್ರಶ್ನೆಗಳಿರ್ತಾವ, ಒಂದು ನೂರ ಐವತ್ತು ಅಂಕಗಳು. ಇದ್ರಾಗ ನೀವು ಎಸ್ ಸಿ ಎಸ್ ಟಿ ಹಾಗೂ ಕೆಟಗರಿ ಒಂದವರಿದ್ರಂದ್ರೆ ಎಂಬತ್ತ್ಮೂರು ಅಂಕಗಳನ್ನು ಪಡೆದುಕೊಂಡ್ರೆ ನೀವು ಎಲಿಜಿಬಲ್ ಆಗ್ತೀರಿ. ಅದರ ಜೊತೆಗೆ ಅದರ್ ಜನರಲ್ ಆಗಿರ್ಬೋದು, ಟು ಎ ಟು ಬಿ ಆಗಿರ್ಬೋದು, ತ್ರೀ ಎ ತ್ರೀ ಬಿದವರಾಗಿರಿ ಅಂದ್ರೆ ನೀವು ತೊಂಬತ್ತು ಅಂಕಗಳನ್ನ ಏನು ಮಾಡಬೇಕಾಗ್ತದೆ, ಪಡೆದುಕೊಳ್ಬೇಕಾಗ್ತದೆ. ಇದು ಅರ್ಹತೆಯನ್ನು ಪಡೆಯಲು ನಿಗದಿಪಡಿಸಿದಂಥ ಒಂದು ಅಂಕಗಳಾಗಿವೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತೀವಿ. ಹಾಗಾಗಿ ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಅಂತಕ್ಕಂಥದ್ದು. ಹಾಗಾದರೆ ಇನ್ನು ಪೇಪರ್ ಟೂಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ಇಲ್ಲಿ ನೀವು ನೋಡ್ಬೋದು, ಪೇಪರ್ ಟೂ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಸಿಕ್ಸ್ ಟು ಏಯ್ತ್ ಏನಾದರೂ ನಾವು ಟೀಚರ್ ಆಗಬೇಕಾದ್ರೆ ನಾವು ಪೇಪರ್ ಟು ಪರೀಕ್ಷೆಯನ್ನು ಏನಾಗಬೇಕಾಗ್ತದೆ, ಎಲಿಜಿಬಲ್ ಆಗಬೇಕಾಗ್ತದೆ ಅಂತಕ್ಕಂಥ. ಹಾಗಾದರೆ ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳು ಬರ್ತಾವಂತಕ್ಕಂಥದ್ರ ಬಗ್ಗೆ ನಾವು ನೋಡಿದಾದ್ರೆ ಭಾಷೆ ಒಂದು ಇದು ಕೂಡ ಕಡ್ಡಾಯವಾಗಿರ್ತದೆ, ಮೂವತ್ತು ಪ್ರಶ್ನೆಗಳಿರ್ತವು, ಮೂವತ್ತು ಅಂಕಗಳಂತಕ್ಕಂಥದ್ದು. ಭಾಷೆ ಎರಡು ಇದು ಕೂಡ ಕಡ್ಡಾಯವಾಗಿರ್ತದೆ, ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು. ಇನ್ನು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಅಂದರೆ ಸೈಕಾಲಜಿ ಅಂತೇಳಿ ನಾವು ಕರಿತೀವಿ ಇದನ್ನು, ಇದು ಕೂಡ ಕಡ್ಡಾಯವಾಗಿರ್ತದೆ. ಸೈಕಾಲಜಿಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳಿರ್ತವೆ, ಮೂವತ್ತು ಅಂಕಗಳಂತಕ್ಕಂಥದ್ದು. ಯಾರೆಲ್ಲ ಸೈನ್ಸ್ ಟೀಚರ್ ಆಗಬೇಕಂತಿರಲ್ಲ ಅವರು ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅರವತ್ತು ಪ್ರಶ್ನೆಗಳು ಕಂಡು ಬರ್ತಾವೆ, ಅರವತ್ತು ಅಂಕಗಳಂತಕ್ಕಂಥದ್ದು. ಇದು ಸೈನ್ಸ್ ಟೀಚರ್ಗೆ ಸಂಬಂಧಪಟ್ಟಂತೆ. ಇನ್ನು ಆರ್ಟ್ಸ್ ಕಲಾ ವಿಭಾಗದ ಶಿಕ್ಷಕರಾಗಬೇಕಾದ್ರೆ ನಾವು ಸಮಾಜ ವಿಜ್ಞಾನ ಅಂತಕ್ಕಂಥ ಒಂದು ಪೇಪರ್ ಬರ್ತದೆ.
ಆ ಸಮಾಜ ವಿಜ್ಞಾನದ ಪೇಪರ್ ಮೇಲೆ ಅರವತ್ತು ಪ್ರಶ್ನೆಗಳು, ಅರವತ್ತು ಅಂಕಗಳು ಅಂತಕ್ಕಂಥದ್ದು. ಇಲ್ಲಿಯೂ ಕೂಡ ಒಟ್ಟು ಒಂದು ನೂರ ಐವತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕಂಡು ಬರ್ತಾವೆ. ಇಲ್ಲಿಯೂ ಕೂಡ ಒಂದುನೂರ ಐವತ್ತು ಅಂಕಗಳಿಗೆ ಏನಿರ್ತದೆ ಅಂಕಗಳನ್ನು ನಿಗದಿಪಡಿಸಲಾಗಿದೆ ಅಂತಕ್ಕಂಥ. ಇಲ್ಲಿಯೂ ಕೂಡ ಸೇಮ್ ಎಲಿಜಿಬಲ್ ಆಗಕ್ಕೆ S C S T category ಒನ್ದವರಿಗೆ ಎಂಬತ್ತ್ಮೂರು ಅಂಕಗಳನ್ನ ಪಡಿಬೇಕಾಗ್ತದೆ. ಅದರ ಜೊತೆಗೆ general two A two B three A three ಬಿದವರು ತೊಂಬತ್ತು ಅಂಕಗಳನ್ನು ಪಡೆದರೆ ಮಾತ್ರ ಏನಾಗ್ತದೆ, ನೀವು ಅರ್ಹತೆಯನ್ನು ಪಡೆದುಕೊಳ್ತೀರಿ ಅಂತಕ್ಕಂಥದ್ದು. ಅದರ ಜೊತೆಗೆ ಪತ್ರಿಕೆಯ ಮಾಧ್ಯಮ ಯಾವ ಒಂದು ಮೀಡಿಯಮ್ನಲ್ಲಿ ಪ್ರಶ್ನೆ ಪತ್ರಿಕೆ ಬರ್ತದೆ ಅಂದ್ರೆ ಇಂಗ್ಲೀಷ್ ಇರ್ತದೆ, ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳು, ತೆಲುಗು, ಹಿಂದಿ, ಮರಾಠಿ ಹೀಗೆ ಅನೇಕ ರೀತಿಯಾದಂಥ ಭಾಷೆಗಳಲ್ಲಿ ಏನಾಗ್ತದೆ ಮುದ್ರಿತವಾಗಿರ್ತದೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ಬೋದು. ನಿಮಗೆ ಯಾವ ಒಂದು ಭಾಷೆಯಲ್ಲಿ ನೀವು ಪರಿಣಿತಿಯನ್ನು ಹೊಂದಿರ್ತಿರಲ್ಲ ಅದರ ಮೂಲಕ ನೀವು ಅದನ್ನು ಏನು ಮಾಡ್ಬೋದು, ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬಹುದಾಗಿದೆ ಅಂತಕ್ಕಂಥದ್ದು. ಇನ್ನು ಮತ್ತೇನು ಪ್ರಮುಖವಾದಂಥ ಒಂದು ಮಾಹಿತಿ ಇದೆ ಅಂದ್ರೆ ನೀವೆಲ್ಲ ಪರೀಕ್ಷಾ ವೇಳಾಪಟ್ಟಿಯನ್ನು ಇಲ್ಲಿ ನೀಡಿದ್ದಾರೆ. ಹಾಗಾದರೆ ಯಾವ ಸಮಯಕ್ಕೆ ನೀವು ಪರೀಕ್ಷಾ ಕೊಠಡಿಗೆ ಪ್ರವೇಶವನ್ನು ಮಾಡಬೇಕಂತಕ್ಕಂಥದ್ರ ಬಗ್ಗೆಯೂ ಕೂಡ ಏನು ಮಾಡಿದ್ದಾರೆ ತಿಳಿಸಿಕೊಟ್ಟಿದ್ದಾರೆ ಅಂತಕ್ಕಂಥ. ಪರೀಕ್ಷಾ ಕೊಠಡಿಗೆ ಪ್ರವೇಶಿಸುವ ಸಮಯ ಅಂದಾಗ ಪೇಪರ್ ಒನ್ಗೆ ಮುಂಜಾನೆ ಒಂಬತ್ತು ಗಂಟೆ, ಪೇಪರ್ ಟೂಗೆ ಒಂದು ಮೂವತ್ತು, ಪ್ರವೇಶ ಪತ್ರಗಳ ಪರಿಶೀಲನೆ ಒಂಬತ್ತರಿಂದ ಒಂಬತ್ತು ಹದಿನೈದು, ಹ ಒಂದು ಮೂವತ್ತರಿಂದ ಒಂದು ನಲವತ್ತೈದು ಅಂತಕ್ಕಂಥದ್ದು. ಪರೀಕ್ಷಾ ಕೊಠಡಿಗೆ ಕೊನೆಯ ಪ್ರವೇಶ ಅವಕಾಶ ಎಲ್ಲಿವರೆಗೆ ಅಂದರೆ ಒಂಬತ್ತು ಹದಿನೈದರವರೆಗೆ ಮುಂಜಾನೆ, ಮಧ್ಯಾಹ್ನ ಒಂದು ನಲವತ್ತೈದು. ಅಂದ್ರೆ ಪರೀಕ್ಷಾ ಪುಸ್ತಕಗಳ ವಿತರಣೆಯಿಂದಾಗ ಒಂಬತ್ತು ಹದಿನೈದು, ಮಧ್ಯಾಹ್ನ ಒಂದು ನಲವತ್ತೈದು. ಉತ್ತರ ಪತ್ರಿಕೆಗಳನ್ನೊಳಗೊಂಡ ಪರೀಕ್ಷಾ ಪುಸ್ತಕಗಳ ಸೀಲನ್ನು ತೆಗೆಯುವುದು ಒಂಬತ್ತು ಇಪ್ಪತ್ತೈದರಿಂದ ಮಧ್ಯಾಹ್ನ ಒಂದು ಐವತ್ತೈದು. ಪರೀಕ್ಷೆ ಪ್ರಾರಂಭವಾಗುವುದು ಮುಂಜಾನೆ ಪೇಪರ್ ಒನ್ಗೆ ಒಂಬತ್ತು ಮೂವತ್ತರಿಂದ, ಪೇಪರ್ ಟೂಗೆ ಮಧ್ಯಾಹ್ನ ಎರಡು ಗಂಟೆಯಿಂದ. ಮುಕ್ತಾಯ ಯಾವಾಗ ಆಗ್ತದಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೇಪರ್ ಒನ್ ಮುಕ್ತಾಯವಾದ್ರೆ ಸಾಯಂಕಾಲ ನಾಲ್ಕು ಮೂವತ್ತಿಗೆ ಪೇಪರ್ ಟೂ ಏನಾಗ್ತದೆ ಮುಕ್ತಾಯವಾಗ್ತದೆ ಅಂತಕ್ಕಂಥದ್ದು. ಇದು ಇಷ್ಟು ನಿಮಗೆ ಪ್ರಮುಖವಾದಂಥ ಟಿ ಇ ಟಿಗೆ ಸಂಬಂಧಪಟ್ಟಂಥ ಅಧಿಕೃತವಾದಂಥ ಮಾಹಿತಿಯಾಗಿದೆ ಅಂತಕ್ಕಂಥದ್ದು. ಹಾಗಾಗಿ ಯಾರೆಲ್ಲ ಟಿ ಇ ಟಿಗೆ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡೋರಿದ್ದೀರಲ್ಲ ಅವರೆಲ್ಲರೂ ಕೂಡ ಇವತ್ತಿನಿಂದಲೇ ನಿಮ್ಮ ಅಧ್ಯಾಯವನ್ನು ಏನು ಮಾಡಬೇಕಾಗ್ತದೆ, ಪ್ರಾರಂಭಿಸಬೇಕಾಗ್ತದೆ. ಯಾಕಂದರೆ ಭಾಳ ಅಂದರೆ ಭಾಳ ಕಡಿಮೆ ಸಮಯ ಇರುವುದರಿಂದ ನೀವು ಇದರಲ್ಲಿ ಏನಾದರೂ ಅರ್ಹತೆಯನ್ನು ಪಡೆದುಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಕೂಡ ಸಿ ಇ ಟಿಯಲ್ಲಿ ನೀವು ಅವಕಾಶವನ್ನು ಕಲ್ಪಿಸಿಕೊಳ್ಳೋಕೆ ಏನಾಗ್ತೀರಿ ಸಾಧ್ಯವಾಗ್ತದೆ ಅಂತಕ್ಕಂಥದ್ದು. ಯಾರೆಲ್ಲ ಇದರಲ್ಲಿ ವಂಚಿತರಾಗ್ತಿದ್ರಲ್ಲ ಅವರು ಸಿ ಇ ಟಿ ಪರೀಕ್ಷೆಯಲ್ಲೂ ಕೂಡ ವಂಚಿತರಾಗ್ತಕ್ಕಂಥ ಒಂದು ಸಮಯ ಕಂಡು ಬರ್ತದೆ ಅಂತಕ್ಕಂಥದ್ದು. ಹಾಗಾಗಿ ಬಹಳ ಅಂದರೆ ಬಹಳ ಸಮಯ ಕಡಿಮೆ ಇರುವುದರಿಂದ ಭಾಳಷ್ಟು ಸೀರಿಯಸ್ ಆಗಿ ನೀವು ಏನು ಮಾಡಬೇಕಾಗ್ತದೆ, ಸ್ಟಡಿಯನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದು. ಈ ಒಂದು ಮಾಹಿತಿ ನಿಮಗೇನಾದರೂ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.